ನಮಸ್ಕಾರ ಎಲ್ಲರಿಗೂ, ಶ್ರೀ ಚಂದನಸಿರಿ ಪ್ರೊಡಕ್ಷನ್ಸ್ಗೆ ಸುಸ್ವಾಗತ. ಇದು DTP ದರ್ಶನ, ನಿಮಗೊಂದು information ಮತ್ತು ನಮಗೊಂದು promotion.
ಇನ್ನು ಇದು lamination ಮೆಷಿನ್ ನಾನು ಹೇಳ್ದಂಗೆ. ಸೊ lamination ಮಾಡೋದಕ್ಕೆ ಈ ತರ lamination ಪೌಚ್ಗಳನ್ನ ನೀವು ತಗೋಬೇಕಾಗತ್ತೆ. ಇಲ್ಲಿ ಬೇರೆ ಬೇರೆ ಸೈಜ್ ಇದೆ. ಇಲ್ಲಿ ಇದು ಚಿಕ್ಕದು I D card size, ಇದು pass size, B M T C pass size. ಇದು ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಇನ್ನೊಂದು ಸ್ವಲ್ಪ ದೊಡ್ಡದು. ಇದು Aadhaar card size, Aadhaar card size lamination pouch. ಇದು ಎ ಫೋರ್ ಸೈಜ್. ಇದು ಫುಲ್ ಸ್ಕೇಪ್, ಎ ಫೋರ್ ಗಿಂತ ಸ್ವಲ್ಪ ದೊಡ್ಡದು, ಫುಲ್ ಫುಲ್ ಸ್ಕೇಪ್ ಸೈಜ್. ಈ ತರ ಬೇರೆ ಬೇರೆ ಸೈಜ್ lamination ಪೌಚ್ಗಳನ್ನ ತಗೋಬೇಕಾಗತ್ತೆ. ಇದು ಎ ತ್ರೀ ಸೈಜ್ ದೊಡ್ಡದು, ಎ ತ್ರೀ ಸೈಜ್ lamination ಮಾಡೋದಕ್ಕೆ ಇದು ಪೌಚ್ ಈ ತರ ಇರುತ್ತೆ. ಓಕೆ, ಇದು I D card size lamination pouch. ಇದಕ್ಕೆ ನೀವು ಹತ್ ನಾವು ಹತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಈ ತರ I D card size lamination ಮಾಡೋದಕ್ಕೆ ಹತ್ತು ರೂಪಾಯಿ, ಪಾಸ್ ಸೈಜ್ ಇದೆಲ್ಲ ಹತ್ತು ರೂಪಾಯಿ. ಇನ್ನು ಸ್ವಲ್ಪ ದೊಡ್ಡದು ಅಂತಂದ್ರೆ ನಾವು ಹದಿನೈದು, ಇಪ್ಪತ್ತು ಈ ತರ. ಎ ಫೋರ್ ಅಷ್ಟೇನೆ, ಒಂದೇ ಒಂದು ಪೇಜ್ lamination ಮಾಡೋದಕ್ಕೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಒಂದಕ್ಕಿಂತ ಜಾಸ್ತಿ ಆದ್ರೆ ಹದಿನೈದು ರೂಪಾಯಿ. ಎ ತ್ರೀ ಸೈಜು ಅಷ್ಟೇನೆ, ಒಂದು ಒಂದೇ ಒಂದಾದ್ರೆ ಮೂವತ್ತು ರೂಪಾಯಿ, ಒಂದಕ್ಕಿಂತ ಜಾಸ್ತಿ ಆದ್ರೆ ಇಪ್ಪತ್ತೈದು ರೂಪಾಯಿ ಈ ತರ ಚಾರ್ಜ್ ಮಾಡ್ತೀವಿ. ಇದು lamination ಮಿಷಿನ್. ಅದೇ ತರ ಈ spiral binding machine, ಇದು spiral binding machine. ಈ spiral binding machine ತಗೊಂಡ್ರೆ ನೀವು ಈ ತರ ರಿಂಗ್ಗಳನ್ನ ತಗೋಬೇಕಾಗತ್ತೆ. ಮತ್ತೆ ಈ ತರ ಮೇಲ್ಗಡೆ ವ್ರಾಪರ್ ಶೀಟ್ಸ್ ಈ ತರ ಎಲ್ಲ ತಗೋಬೇಕಾಗತ್ತೆ. ಇದನ್ನಿಟ್ಟು ಇದನ್ನ ತಗೊಂಡು ನೀವು ಪಂಚ್ ಮಾಡಿ, ಅದರಲ್ಲಿ ಪಂಚ್ ಮಾಡಿ ಬೈಂಡಿಂಗ್ ಮಾಡ್ಬೇಕಾಗತ್ತೆ. ಅದರದ್ದು ಡೆಮೋನ ನಾವು ಕೊಟ್ಟಾಗ, ಮುಂದೆ ವಿಡಿಯೋಲಿ ಕೊಟ್ಟಾಗ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ಯಾವ ತರ ಮತ್ತೆ ಚಾರ್ಜಸ್ ಯಾವ ತರ ಅಂತ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಈ ನೂರ್ ಪೇಜ್ ವರೆಗೂ spiral binding ಮಾಡಿದ್ರೆ ಒಂದು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಈ ತರ ಚಾರ್ಜ್ ಮಾಡ್ತೀವಿ. ಆ ಐವತ್ತು ಅರವತ್ತು ಪೇಜು ಈ ತರ ಇದ್ರೆ ಆ, ಮೂವತ್ತು ನಲವತ್ತು ರೂಪಾಯಿ. ಸ್ವಲ್ಪ ಕಡಿಮೆ ಇದ್ರೆ, ಚಿಕ್ಕ ಬುಕ್ಗಳಾದ್ರೆ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿಗೆಲ್ಲ spiral binding ಮಾಡ್ತೀವಿ. spiral binding ಡೆಮೋ ಕೊಟ್ಟಾಗ ನಾವು ಅದ್ರ ಬಗ್ಗೆ ಇನ್ನೊಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀವಿ.
ಇನ್ನ ಡಿಜಿಟಲ್ ಪ್ರಿಂಟ್ ಯೂಸ್ ಮಾಡಿ ನಾವು ಸ್ಟಿಕ್ಕರ್ಗಳ ಮೇಲೆ ಪ್ರಿಂಟ್ ಮಾಡ್ತೀವಿ. ಬೇರೆ ಬೇರೆ ಕ್ವಾಲಿಟಿ ಸ್ಟಿಕ್ಕರ್ಗಳಿದೆ ನೋಡಿ. ಒಂದ್ ಶೀಟ್ಗೆ ಅರವತ್ತು ರೂಪಾಯಿ, ಅಂದ್ರೆ ಐವತ್ತು ರೂಪಾಯಿಗಿಂತ ಹತ್ತು ರೂಪಾಯಿ ಎಕ್ಸ್ಟ್ರಾ. ಸ್ಟಿಕ್ಕರ್ ಶೀಟ್ ಆಗಿರೋದ್ರಿಂದ ಸ್ವಲ್ಪ ಅದ್ರ ಕಾಸ್ಟ್ ಜಾಸ್ತಿ ಇರೋದ್ರಿಂದ ನಾವು ಈ ತರ ಅರವತ್ತು ರೂಪಾಯಿ ಫಿಕ್ಸ್ ಮಾಡ್ತೀವಿ. ಮತ್ತೆ ಬೇರೆ ಬೇರೆ ಅದರಲ್ಲಿ ಕ್ವಾಲಿಟಿ ಬೇರೆ ಇರುತ್ತೆ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ. ಈ ತರ gold colour sticker, gold coated sticker ಮೇಲೆ ಪ್ರಿಂಟ್ ಮಾಡೋದಕ್ಕೆ ತೊಂಬತ್ತು ರೂಪಾಯಿ, ಈ ತರ ಎಲ್ಲ ಚಾರ್ಜ್ ಮಾಡ್ತೀವಿ. ಇನ್ನ ಇದು ತುಂಬಾ ಪಾಪ್ಯುಲರ್ ಆಗಿರೋ ಕೆಲವು ಸರ್ವಿಸ್ಗಳು. ಆಧಾರ್ ಕಾರ್ಡ್ ನ ಇಂಟರ್ನೆಟ್ ಇಂದ ಡೌನ್ಲೋಡ್ ಮಾಡಿ ಕಲರ್ ಪ್ರಿಂಟ್ ತೆಗೆದು hundred G S M sheet ಮೇಲೆ ಕಲರ್ ಪ್ರಿಂಟ್ ತಗೊಂಡು ತೆಗೆದ್ಬಿಟ್ಟು ಅದನ್ನ lamination ಮಾಡೋದಕ್ಕೆ ನಲವತ್ತು ರೂಪಾಯಿ ಚಾರ್ಜ್. ಮತ್ತೆ D L, R C, PAN card ಇವನ್ನೆಲ್ಲ ಡೂಪ್ಲಿಕೇಟ್ ಮಾಡಿ, ಅಂದ್ರೆ ಸ್ಕ್ಯಾನ್ ಮಾಡಿ ಅದ್ರದ್ದು lamination ಮಾಡೋದು, ಅದನ್ನ lamination ಮಾಡೋದು. ಇದಕ್ಕೆ ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಈ ತರ ಎರಡು ತಗೊಂಡ್ರೆ ಅರವತ್ತು ರೂಪಾಯಿ, ಈ ತರ ಎಲ್ಲ ಚಾರ್ಜ್ ಆಗುತ್ತೆ. ಮತ್ತೆ ಪಾಸ್ಪೋರ್ಟ್ ಸೈಜ್ ಫೋಟೋ ಕಾಂಬಿನೇಷನ್ ಇದು ಇಪ್ಪತ್ತೈದು ಪಾಸ್ಪೋರ್ಟ್ ಸೈಜು, ಎಂಟು ಸ್ಟ್ಯಾಂಪ್ ಸೈಜು. ಇದನ್ನ ಗ್ಲಾಸಿ ಶೀಟ್ ಮೇಲೆ ಪ್ರಿಂಟ್ ಮಾಡಿ ಕಟ್ ಮಾಡಿ ಕೊಡೋದಕ್ಕೆ ಐವತ್ತು ರೂಪಾಯಿ. ಅದಕ್ಕೆ ನಿಮ್ಗೆ ಪೇಪರ್ ಕಟ್ಟಿಂಗ್ ಮೆಷಿನ್ ಬೇಕಾಗತ್ತೆ. ಮತ್ತೆ ಇದು letter head, letter head bond sheet ಮೇಲೆ ಕಲರ್ ಲೆಟರ್ ಹೆಡ್ ಕೊಡೋದಕ್ಕೆ ಹತ್ತು letter head, up to ten letter head ಆದ್ರೆ ಹತ್ತು ರೂಪಾಯಿ ಪರ್ ಪೇಜ್, ಹತ್ತು ರೂಪಾಯಿ ಮೇಲಾದ್ರೆ ಎಂಟು ರೂಪಾಯಿ, ಐವತ್ತು ಪೇಜ್ ಮೇಲಾದ್ರೆ ಏಳು ರೂಪಾಯಿ. ಮತ್ತೆ ಇದು ಬಾಂಡ್ ಶೀಟ್ ಮೇಲೆ ಪ್ರಿಂಟ್ ಕೊಡೋದು, ಒಂದು ಬುಕ್ ಮಾಡೋದು, ಹಂಡ್ರೆಡ್ ಲೆಟರ್ ಹೆಡ್ ಇಟ್ಬಿಟ್ಟು ಒಂದು ಬುಕ್ ತರ ಮಾಡಿ ಗ್ಲೂ ಮಾಡಿ ಅದನ್ನ ಕೊಡೋದಕ್ಕೆ ಆರ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ. ಮತ್ತೆ ಇದು Aadhaar I D card, smart card, plastic card print ಮಾಡೋದು. ಅದನ್ನ ನಾವು ಈ ಈ die I D card die punching machine ಅಂತಾರೆ ಇದನ್ನ, ಇದನ್ನ ಯೂಸ್ ಮಾಡ್ಬಿಟ್ಟು ಮಾಡ್ತೀವಿ. ಇದ್ರ ಬಗ್ಗೆ ಡೆಮೋ ಕೊಟ್ಟಾಗ ನಾವು ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ತರ ಅಂತ. ಅದಕ್ಕೆ ಎರಡು ಕಾರ್ಡ್ ಮಾಡೋದಕ್ಕೆ, ಆ ತರ ಎರಡು ಕಾರ್ಡ್ ಮಾಡೋದಕ್ಕೆ ನೂರು ರೂಪಾಯಿ ನಾವು ಚಾ ನಾವು ಚಾರ್ಜ್ ಮಾಡ್ತೀವಿ. ಇನ್ನ ಇದು visiting card charges one seventy G S M sheet ಮೇಲೆ ನೋಡಿ, ಇಪ್ಪತ್ತೈದು ಕಾರ್ಡ್ ವರೆಗೂ ನಿಮ್ಗೆ ಎರಡು ರೂಪಾಯಿ ಪರ್ ಕಾರ್ಡ್ ಬೀಳುತ್ತೆ. ಎರಡು ಸೈಡ್ ಆದ್ರೆ ಮೂರು ರೂಪಾಯಿ. Two fifty G S M ಮೇಲೆ ಥಿಕ್ನೆಸ್ ಶೀಟ್ ಮೇಲೆ ಪ್ರಿಂಟ್ ಮಾಡಿ ಕಾರ್ಡ್ ಮಾಡ್ಕೊಡೋದಕ್ಕೆ ಎರಡೂವರೆ ಒಂದ್ ಕಾರ್ಡ್, ಎರಡು ಸೈಡ್ ಆದ್ರೆ ಮೂರುವರೆ ಮೂರುವರೆ ರೂಪಾಯಿ. ಇದು ಇಪ್ಪತ್ತೈದು ಕಾರ್ಡ್ ಮಿನಿಮಮ್. ನಾನು ಹೇಳ್ದಂಗೆ ಮಿನಿಮಮ್ ಇಪ್ಪತ್ತೈದು ಕಾರ್ಡ್ ವರೆಗೂ ನಾವು ಕೊಡ್ತೀವಿ. ಬೇಕಾದ್ರೆ ಒಂದೇ ಒಂದ್ ಶೀಟ್ ಅಲ್ಲಿ ಇಪ್ಪತ್ತೈದು ಕಾರ್ಡ್ ಬರುತ್ತೆ, ಅದನ್ನ ಕಟ್ ಮಾಡಿ ಕೊಡ್ತೀವಿ. ಅದಕ್ಕೆ ಇದು ಚಾರ್ಜಸ್. ನೂರು ಕಾರ್ಡ್ ಆದ್ರೆ ಇಷ್ಟು, ಐನೂರು ಕಾರ್ಡ್ ಆದ್ರೆ ಇಷ್ಟು, ಸಾವಿರ ಕಾರ್ಡ್ ಆದ್ರೆ ಇಷ್ಟು ಅಂತ ನಾವು ಈ ತರ ಎಲ್ಲ ರೇಟ್ಗಳು ಫಿಕ್ಸ್ ಮಾಡಿದೀವಿ. ಇದು ಬೇರೆ ಕ್ವಾಲಿಟಿ, ಅದರಲ್ಲಿ ಶೀಟ್ಸ್ ಅಲ್ಲಿ ಬೇರೆ ಬೇರೆ ತರ ಕ್ವಾಲಿಟಿ. ಡಿಜಿಟಲ್ ಪ್ರಿಂಟ್ ಬಗ್ಗೆ ನಾವು ಇನ್ನೂ ಮುಂದೆ ವಿಡಿಯೋಸ್ ಮಾಡಿದಾಗ, ಈ ವಿಸಿಟಿಂಗ್ ಕಾರ್ಡ್ ಬಗ್ಗೆ ವಿಡಿಯೋ ಮಾಡಿದಾಗ, ಅಂದ್ರೆ ನಮ್ಮ manual cutting machines use ಮಾಡಿ ನಾವು ಆ ಅದು ಅದನ್ನ ನಾವು ಡೆಮೋ ಕೊಟ್ಟಾಗ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಇನ್ನು ಯಾವ ತರ ಅದು ಯಾವ ತರ ಮಾಡೋದು, ವಿಸಿಟಿಂಗ್ ಕಾರ್ಡ್ ಯಾವ ತರ ಮಾಡೋದು, ಮತ್ತೆ ಅದ್ರ ಚಾರ್ಜಸ್ ಯಾವ ತರ ಆ, ನಾವು ಫಿಕ್ಸ್ ಮಾಡಿದೀವಿ, ಯಾವ ತರ ನೀವು ಕೊಡ್ಬೋದು ಅನ್ನೋದನ್ನ ನಾವಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಈ DTP ದರ್ಶನ ವಿಡಿಯೋ ಸೀರೀಸ್ ನ ಇದೇ ತರ ನೋಡಿ ಪ್ರೋತ್ಸಾಹ ಕೊಡಿ ನಮ್ಗೆ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಆ, ಮತ್ತೆ ನಿಮ್ಗೆ ಏನಾದ್ರು ಅನುಮಾನಗಳಿದ್ರೆ ನಮ್ಮನ್ನ ಕೇಳ್ಬೋದು. ಫಸ್ಟ್ ಆಫ್ ಆಲ್ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಈಗ ಈ ತರ ವಿಡಿಯೋಗಳು ಬಂದಾಗೆಲ್ಲ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ನೋಡ್ಬೋದು ನೀವು. ಹಾ ಮತ್ತೆ ನಾವು ಇನ್ನು ಯಾವ ಯಾವ ತರ ನಿಮ್ಗೆ ಆ ಮಾಡ್ಬೋದು, ವಿಡಿಯೋಸ್ ಮಾಡ್ಬೋದು ಅಂತ ಕಮೆಂಟ್ ಅಲ್ಲಿ ಹೇಳಿ ನಮ್ಗೆ. ನಾವು ಅದನ್ನ ಆದಷ್ಟು ಆ ತರ ಎಲ್ಲ ವಿಡಿಯೋಸ್ ನ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಓಕೆ, ನಮಸ್ಕಾರ.